ಬರಬರಿ.
ಅಲ್ರಿ, ಯಾವ ಶಂಕರಪ್ಪನ ಮದ್ವಿನೂ ಇಲ್ಲ, ಯಾರ್ದು ಬರ್ತಡೇನು ಇಲ್ರಿ.
ಹ್ಞೂನ್ರಿವ. ಹ್ಞೂ ಹ್ಞೂನ್ರಿವ.
ಇವತ್ತೇನಪ್ಪಾ ಅಂತ ಹೇಳಿದ್ರೆ ವಿಶ್ವ ಪರಿಸರ ದಿನ ಐತ್ರಿ.
ವಿಶ್ವ ಪರಿಸರ ದಿನ ಅದ.
ಹೌದ್ರಿ.
ಏನ್ ಮಾಡ್ಬೇಕ್ರಿ ಒಳಗೆ?
ಎಲ್ಲಾ ಮಂದಿ ಕುಡಿತಲ್ರಿ ನಾವಿಲ್ಲಿ.
ಇದ್ರ ಸಲುವಾಗಿ ಕುಡಿಯರಿ ನೀವು.
ಹೌದ್ರಿ.
ಬರಬರಿ ಬರಬರಿ, ಹ್ಞೂನ್ರಿವ.
ಮೊದ್ಲೇದೇನಪ್ಪಾ ಅಂತ ಹೇಳಿದ್ರ, ನಾ ಮೊದಲೇ ಮಾತಿಗೆ ನಾವೇನಪ್ಪಾ ಅಂತ ಹೇಳಿದ್ರ ಕಾಡನ್ನ ಬೆಳೆಸ್ಬೇಕ್ರಿ.
ಕಾಡನ್ನು ಬೆಳೆಸಬೇಕು. ಬರಬರಿ.
ನಾಡನ್ನ ಉಳಿಸ್ಬೇಕ್ರಿ.
ನಾಡನ್ನು ಉಳಿಸಬೇಕು. ಹ್ಞೂ.
ಯಾಕಪ್ಪ ಅಂತ ಹೇಳಿದ್ರ ಕಾಡಿದ್ರ ನಾಡಿರ್ತಲ್ರಿ.
ಅದ ಖರೆ ರೀ, ಅದ ಖರೆ ರೀ.
ಅದಕ್ಕೋಸ್ಕರ ಈಗಿನ ಯುವಕರು ಏನಪ್ಪಾ ಅಂತ ಮಾಡ್ತಾರಪ್ಪ ಅಂತ ಹೇಳಿದ್ರ, ಇದ್ ಬದ್ ಕಾಡು ಗಿಡ ಮರಗಳನ್ನೆಲ್ಲಾ ಕಡ್ದ ಏನಪ್ಪಾ ಅಂತ ಹೇಳಿದ್ರ ದೊಡ್ಡ ದೊಡ್ಡ ಬ್ರೀಡಿಂಗ್, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಕಟ್ಟಾಕತ್ತಾರ್ರಿ.
ಮತ್ ನೋಡ್ರ, ಹಂಗ ಮಾಡ್ತೀವ. ನಾ ಮುಂಜಾನೆ ಕ್ವಾಡ್ಲಿ ತಗೊಂಡ್ ಹೋದ್ನಂದ್ರೆ ಎರಡ್ ಗಿಡ ಕಡ್ದು ಮನೆಗ್ ತಗೊಂಡ್ ಬಂದ್ಬಿಡ್ತೀನಿ. ನಮ್ಮ ಸೊಸಿ ಅಡಿಗೆ ಮಾಡ್ತಾಳ.
ಯಪ್ಪ, ಕೇಳಿ, ಗಿಡ ಕಡಿಲಿಲ್ಲ ಅಂದ್ರೆ ಕೆಲಸನೇ ಇಲ್ಲ ಮುಂದ.
ಯಪ್ಪ, ಅದ್ರ ಸಲುವಾಗಿ ನಮ್ ಜೀವನ ಹೋಯಪ್ಪ.
ಹೌದು.
ಅದು ಇಲ್ಲಂದ್ರೆ ಏನ್ ಬದುಕ್ಬೇಕು?
ಅಲ್ಲ, ನಾವು ಅಡಿಗೆ ಹೆಂಗ್ ಮಾಡ್ಬೇಕಂತ?
ಅದ್ರ ಹೆಂಗ್ ಮಾಡ್ಬೇಕು ಹೋಗಪ್ಪ.
ಅಲ್ರಿ, ನಿಮ್ಮಂತವ್ರಿಗೆ ಅಡಿಗೆ ಮಾಡಾಕ ನೋಡ್ರಿ, ನಮ್ಮ ಅಂದ್ರ ಪ್ರಧಾನ ಮಂತ್ರಿಗಳು ಉಜ್ವಲ ಯೋಜನೆ ಒಳಗ ಗ್ಯಾಸ್ನು ಕೊಟ್ಟಾರಲ್ರಿ.
ನೋಡಿವ. ಉಜ್ವಲ ಯೋಜನೆ ಒಳಗ್ರಿ, ಹ್ಞೂ. ಯಾವಾಗ ಗ್ಯಾಸ್ ಕೊಟ್ಟಾರ ಖರೆ, ನಮ್ಮ ಸೊಸಿ ಮುಚ್ಚಿಟ್ಟು ಬಿಟ್ಟಾಳೆ.
ಎರಡು ಒಂದೊಂದ್ ಕಡೆ ತಗೊಂಡ್.
ಯಾವ ಪುಕಟಿ ಕಡಿಗೆ ರೊಕ್ಕ ಕೊಟ್ಟಿ ಇಲ್ಲ ಬಿಟ್ಟಿ ಇಲ್ಲ, ಬೋಲ್ ಬಡ ಬಡ ಕಡೆ ತೊಗೊಂಬರ್ದ ಇಷ್ಟೇ. ಯಾಕಂದ್ರ ಒಂದ್ ತಿಂಗಳಿಗೆ ಒಂದು ಗ್ಯಾಸ್ ಹೋದ್ರ ವರ್ಷಕ್ಕೆ ಎಷ್ಟು ಅದು?
ಯಪ್ಪ, 12 ಗ್ಯಾಸ್ ಹೋದ್ವು.
ವರ್ಷಕ್ಕೆ ಎಷ್ಟು ಹೋದ್ರವ?
ಹೌದಲ್ರಿ.
12 ಗ್ಯಾಸ್ ಹೋದ್ರಿ.
12 ಗ್ಯಾಸ್ ಹೋದು.
ಹೌದ್.
ಯಾವ ಒಂದೊಂದು ಗ್ಯಾಸು 200 300 ಇಲ್ಲ, ಅದು 1000 ರೂಪಾಯಿ ಐತಿ. ವರ್ಷಕ್ಕೆ ಎಷ್ಟು ಹೋದು? 12,000 ರೂಪಾಯಿ ಹೋದು.
ಅಲ್ಲ, ದುಡ್ದಿದ್ ಬರೀ ಗ್ಯಾಸಿಗೆ ಹಾಕೋದು.
ಹಾಕೋದಾಗ್ತೈತಿ.
ಹೌದು.
ಕಟ್ಟಿಗೆ ನಮ್ದಲ್ಲ, ಯಾರ್ದು ಅಲ್ಲ. ಬಡ ಬಡ ಹೋಗೋದೈತಿ, ಕಟ್ಟಿಗೆ ಕೊಡೋದೈತಿ, ತೊಗೊಂಬರ್ತೈತಿ.
ಹೌದಲ್ರಿ.
ಅಲ್ರಿ, ಕಟ್ಗಿ ಯಾರ್ದಲ್ಲ, ನಮ್ದಲ್ಲ ಅಂತ ಹೇಳಿದ್ರ ನಮ್ದು. ಯಾಕಪ್ಪ ಅಂತ ಹೇಳಿದ್ರ ನಮ್ ಸಂಪತ್ತು ಐತ್ರಿ ಅದ.
ನಮ್ಮ ಸಂಪತ್ತದ ಕಾಡು.
ಯಾಕಪ್ಪ ಅಂತ ಹೇಳಿದ್ರ ನೋಡ್ರಿ, ಈಗ ನೀವ್ ಇದ್ದ ಬದ್ ಗಿಡಗಳನ್ನೆಲ್ಲಾ ಕಡ್ಕೊಂಡ್ ಕುಂದ್ರಪ್ಪ ಅಂತ ಹೇಳಿದ್ರ ನಮ್ಮ ಅರಣ್ಯ ಸಂಕುಲನ ನಾಶ ಆಗ ಹೋಗ್ತದ್ರಿ.
ಅರಣ್ಯ ನಾಶ ಆಗ್ತದ ಅಂತೀರಿ ನೀವು.
ಹೌದ್ರಿ. ಯಾಕಂತ ಹೇಳಿದ್ರ ನೋಡ್ರಿ, ಸಕಾಲಕ್ಕ ಮಳಿ ಬೆಳಿ ಯಾವ್ದು ಬರಂಗಿಲ್ರಿ.
ಓ, ಗಿಡಗಳಿಂದ ಮಳಿ ಬರ್ತಾವೇನ್ರಿಪ್ಪ?
ಈ ಗಿಡ ಹಚ್ಚುದಕ್ಕ ಮಳಿಗೆ ಏನ್ ಸಂಬಂಧ ಐತ್ರಿ ಅದಕ್ಕ?
ಇಲ್ಲಿ ಇರ್ತಾವ ಮಳಿ, ಅಲ್ಲಿ ಬರ್ತೈತಿ.
ಹೌದು.
ಅದೇ ಹಂಗ್ ಲೇತಮ್ಮ, ಅದಕ್ಕೆ ಕರೆಂಟ್ ಶಾಕ್ ಹೊಡಿತೈತನ.
ಅದಕ್ಕೆ ಏನ್ರ ಕನೆಕ್ಷನ್ ಕೊಟ್ಟಿರ್ಬೇಕು ಅವ್ರು.
ಅದಕ್ಕ ಕರೆಂಟ್ ಶಾಕ್ ಅದಲ್ರಿ.
ಹ್ಞೂನ್ರಿ.
ಹೆಚ್ಚ ಹೆಚ್ಚ ಗಿಡ ಮರಗಳ ಬೆಳೆಸೋದ್ರಿಂದ ಸಕಾಲಕ್ಕ ಮಳಿ ಬೆಳಿ ಆಗತ್ರಿ.
ಬರಬ್ರಿ, ಹ್ಞೂ, ಹ್ಞೂನ್ರಿ, ಹ್ಞೂನ್ರಿ. ಸಕಾಲಕ್ಕೆ ಮಳಿ ಆಗ್ತದೆ, ಗಿಡಗಳನ್ನ ಬೆಳೆಸ್ಬೇಕಂತೀರಿ ನೀವು.
ಈಗ ನೋಡ್ರಿ.
ಯಾವ? ಗಿಡ ಅನ್ನೋದ್ರೆ ಏನಪ್ಪಾ ಅಂತ ಕೇಳಿ.
ಹೌದು.
ನಾ ಮನಿ ಮುಂದೊಂದು ಗಿಡ ಹಚ್ಚಿದ್ದೆ.
ಹೌದ್.
ಗಿಡ ಬೆಳೆದಿತ್ತೆ.
ಹೌದಲ್ರಿ.
ದಿನ ತಪ್ಪಲ ಮನಿ ಮುಂದೆ ಬೀಳುದ್ರಿ.
ಹೌದು.
ನಾನು ಮುಂಜಾನೆ ಹೆಂಡತಿ ಕಸಬರ್ ತಗೊಳಕ್ರಿ, ಹುಡುಗಾಕ್ರಿ ಅವ.
ಹೌದ್.
ಹೋಗುವತ್ನಾಗ ಕುಂತ ಅಂತಿದ್ರು.
ಹೌದು.
ಹುಡುಗಿ ಬಂದಂದ್ರೆ ಚಾಲು ನೋಡು. ಈ ನನ್ನ ನಡ ಬ್ಯಾಡ.
ಹೌದಲ್ರಿ.
ಈ ನನ್ನ ನಡ ಬ್ಯಾಡ. ಯಾಕೆ ನಾ ಅಂತೀನಿ, ಏನು ಗಿಡ ಇರ್ಬೇಕು, ಏನು ನಾ ಇರ್ಬೇಕು.
ಹೌದು. ಹೌದಲ್ರಿ.
ಹುಡುಗಿ ಹುಡುಗಿ ನನ್ನ ರಗಡಾಗೈತಿ. ಬಡ ಬಡ ಸುಡಿಗೆ ತಯಾರು ಮಾಡಿಬಿಟ್ಲಿ ಅವ.
ಎದಕ್ರಿ?
ಯಾಕೆ ಅದ್ರ ಕಾಡೋದು ಮಾಡ್ಯಾರಲ್ಲ ಅದನ್ನು.
ಹೌದಲ್ರಿ.
ಹ್ಮ್, ತಯಾರು ಮಾಡಿಬಿಟ್ಲು. ತವ್ರ ಮನಿಗೆ ಹೋಗಕ್ ತಯಾರಾದ್ಲು.
ತವ್ರ ಮನಿ ಹೋಗಾಕ್ರಿ.
ಯಾಕಂದ್ರ ತಪ್ಲ ಮನಿ ಮುಂದೆ ಬೀಳ್ತೈತಿ. ಬ್ಯಾಡ ಬೇಡ ಅಂತ ಏನ್ ಮಾಡ್ದ, ಗಿಡ ಕಡದ ಬಿಟ್ಟ ನೋಡಿ ಅವ.
ಅಲ್ರಿ, ಗಿಡ ಕಡಿಯೋದ್ರಿಂದ ಏನಪ್ಪಾ ನೋಡ್ರಿ, ಇದ ಮನಿ ಮುಂದ್ ಒಂದ್ ಗಿಡ ಇದ್ರಪ್ಪ ಅಂತ ಹೇಳಿದ್ರ ಏನ್ ನೋಡ್ರಿ, ಈಗ ನಮಗ ಬೇಸಿಗೆಗಾಲ್ನಾಗ ನೆರಳ್ ಬೇಕಾಗತ್ರಿ.
ಹ್ಞೂ. ಹೌದ್. ಬೇಕಾಗ್ತದ್ರಿ ಅವ.
ನಾವು ಎಲ್ಲಾರ ಅಕಸ್ಮಾತ್ ಬಿಸ್ಲಾಗ ಹೊಂಟಿರ್ತೇವ್ರಿ.
ಹೌದ್ರಿ, ಹೌದ್ರಿ.
ನೆರಳು ಸೊಳ ಗಿಡಕ್ ಬುಡಕ್ ಹೋಗಿ ನಿಂದಿರ್ತೀವಿಲ್ರಿ.
ಹಾ ಹಾ ಗಿಡಗಳ ನೆನಪಾಗುದು ಮಾತ್ರ ಬಿಸಿಲ ಟೈಮ್ನಾಗ.
ಅಂದ್ರ ಚಲೋ ತಮ್ಗ ಹಣ್ಣು ಹಂಪ್ಲು ಕೊಡ್ತೈತ್ರಿ.
ಹೌದಲ್ರಿ?
ಅದು ಅಲ್ದೆ ಅದ್ರ ಮುಖ್ಯವಾಗಿ ನಮ್ಗೆ ಉಸಿರಾಡಕ ಗಾಳಿ ಬೇಕ್ರಿ ಸ್ವಚ್ಛವಾಗಿ.
ಕೊಡ್ತೈತಲ್ರಿ. ಹ್ಞೂನ್ರಿ ಬಾ.
ಹಾ ರೀ.
ಬೇಕಲ್ರಿ, ಬೇಕಲ್ರಿ ಬಾ.
ಎದ್ರಿಂದ ಸಿಗತ್ರಿ?
ಇದರಿಂದ ಸಿಗ್ತದೆ ಬಾ ಗಿಡಗಳಿಂದ.
ಯಾಕಂದ್ರೆ ಶುದ್ಧವಾದ ಆಮ್ಲಜನಕ ಕೊಡುದೇ ನಮ್ಮ ಈ ಗಿಡ ಮರಗಳು ರೀ.
ಓಹೋ, ನೋಡ್ರಿ ಎಷ್ಟು ಅನುಕೂಲ ಮಾಡೈತ್ ನೋಡ್ರಿ ಗಿಡ.
ನೋಡ್ರಿ ಈಗ ಒಂದೊಂದ್ ಮನಿಗೆ ಎರಡೆರಡ ಮೂರ್ ಮೂರ್ ಗಾಡಿಗಳಾಗ್ಯಾವ್ರಿ.
ಯಪ್ಪ ಕೇಳಿಲ್ಲ, ನಮ್ಮ ಊರಾಗ ಮನುಷ್ಯರ ಕಮ್ಮಿ, ಗಾಡಿ ಜಾಸ್ತಿ.
ಗಾಡಿಗಳಾಗ್ಯಾವ್ರಿ, ಗಾಡಿಗಳು. ಹ್ಞೂನ್ರಿ. ಹಂಗಾಗಿ ನಿಮ್ಮ ಊರಾಗ ಬರಬರಿ ಬರಬರಿ.
ಹೌದಲ್ರಿ?
ಹ್ಞೂ ಹ್ಞೂ
ಅದಕ್ಕೋಸ್ಕರ ಆ ಗಾಡಿ ಬಿಡುವಂತ ಕರಿ ಹೋಗಿರಿ.
ಹ್ಞೂ ಹ್ಞೂ.
ಅವೇನಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಏನ್ ತಗೊಂಡೆ ಅಂತ ನಾನಾ ರೋಗಗಳು ಬರಾಕತ್ತಾವ್ರಿ.
ಅದರಿಂದ ನಾನಾ ರೋಗಗಳು ನಮ್ ಬರ್ತಾವ.
ಹೌದ್ರಿ. ಏನಪ್ಪಾ ನಮ್ಮ ಗಿಡ ಮರಗಳು ಇದ್ವಪ್ಪ ಅಂತ ಹೇಳಿದ್ರ
ಹ್ಞೂ ಹ್ಞೂ,
ಹಾ ರೀ.
ನಾವ್ ಹೆಚ್ಚು ಹೆಚ್ಚು ಗಿಡ ಮರ ಬೆಳೆಸೋದ್ರಿಂದ
ಬರಬರಿ.
ಹಾ ರೀ.
ಆ ಬಿಡುವಂತ ಶುದ್ಧವಾದ ಗಾಳಿನ ತಾವ್ ತಗೊಂಡು ಹೊಲಸುವಾದ ಗಾಳಿನ ಆ ತಗೋತಾವ್ರಿ.
ಹ್ಞೂನ್ರಿ. ಓಹೋ, ನೋಡ್ರಿ ಗಿಡಗಳಿಗೆ ಎಷ್ಟು ಉಪಕಾರ ಮಾಡ್ತೈತ್ ನೋಡಿ ತಮ್ಮ.
ಹಾ.
ಗಾಡಿಗಳ ಬಿಡುವಂತ ಹೊಗೆ ತಾ ತಗೊಂಡು ತನ್ನಲ್ಲಿರ್ತಕ್ಕಂಥ ಆಮ್ಲಜನಕ
ಹೌದು.
ಹಾ,
ಅದು ನಮಗ ಕೊಡ್ತದಲ್ಲ. ಗಿಡ ಎಷ್ಟು ಉಪಕಾರ ಮಾಡಿದ್ ನೋಡಿ.
ಎಷ್ಟು
ಹೌದ್ರಿ,
ಮನುಷ್ಯ ಉಪಕಾರ ಮಾಡ್ಲಿಕ್ಕಂದ್ರೆ ಗಿಡಗಳು ಉಪಕಾರ ಮಾಡ್ತದ.
ಪರೋಪಕಾರ ಐತಿ ನೋಡ್ರಿ.
ಹೌದ್ರಿ,
ಹೌದಲ್ರಿ?
ಅದಕ್ಕೆ ಏನಂತೀರಿ ನೀವು? ಪ್ರತಿ ಮನಿಗೆ ಒಂದು ಗಿಡಗಳು ಹಚ್ಚಬೇಕಂತೀರಿ ನೀವು.
ಹೌದಲ್ರಿ?
ಹೌದ್ರಿ.
ಆಯ್ತಲ್ರಿ ಬಾ, ಬೆಳೆಸ್ತೀವ್ರಿ ಬಾ.
ಅದು ಅಲ್ದೆ ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ಯಾರ್ರಿ?
ನಮ್ಮ ರೈತಣ್ಣ
ಈಗ ನೋಡ್ರಿ, ನಮ್ಮ ರೈತ ಸಾಲ ಸೋಲ ಮಾಡಿ ಏನಪ್ಪಾ ಅಂತ ಹೇಳಿದ್ರ ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಕೂಡ ಬಂದೈತ್ರಿ.
ಹಾ.
ಬಂದೈತಲ್ರಿ, ಬಂದೈತಂದ್ರೆ
ಯಾಕಪ್ಪ ಅಂದ್ರ ಸಕಾಲಕ್ಕ ಮಳಿ ಇಲ್ರಿ, ಬೆಳಿ ಇಲ್ರಿ.
ಬೆಳೆ ಹೌದ್ರಿ.
ಹೌದಲ್ರಿ?
ಹ್ಞೂನ್ರಿ.
ಮಳಿ ಇದ್ರಪ್ಪ ಅಂತ ಹೇಳಿದ್ರ ಬೆಳಿ ಇರ್ತೈತ್ರಿ.
ಹೌದ್ರಿ.
ಬಾರ ಬಾರ ನಮ್ಮ ರೈತ, ನೀನಿಂದ ದೇಶ ಉಳಿತೈತ. ಏ ಬಾರ ಬಾರ,
ಉಳಿತೈತ.
ಏ ಅಂಜಿಕೆ ಪಡಬೇಡ,
ನೀ ಧೈರ್ಯ ಬಿಡಬೇಡ,
ಏ ಸಾವಿನ ಕೋಪಕ್ಕೆ.
ನೀ ಎಂದು ಬೀಳಬೇಡ,
ಏ ಬಾರ ಬಾರ ನಮ್ಮ ರೈತ, ನೀನಿಂದ ದೇಶ ಉಳಿತೈತ.
ನಮ್ಮ ರೈತ
ಏ ಬಾರ ಬಾರ ನಮ್ಮ ರೈತ,
ನೀನಿಂದ ದೇಶ ಉಳಿತೈತ.
ಏ ಅಂಜಿಕೆ ಪಡಬೇಡ, ಧೈರ್ಯ ಬಿಡಬೇಡ, ಏ ಸಾವಿನ ಕೋಪಕ್ಕೆ.
ನೀ ಧೈರ್ಯ ಬಿಡಬೇಡ, ನೀ ಎಂದು ಬೀಳಬೇಡ. ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ. ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ. ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರೆದೆ.
ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರದೆ, ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರದೆ, ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ಅಂಜಿಕೆ ಪಡಬೇಡ,
ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರೆದೆ. ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ನೀ ಧೈರ್ಯ ಬಿಡಬೇಡ,
ಏ ಸಾವಿನ ಕೋಪಕ್ಕೆ.
ನೀ ಎಂದು ಬೀಳಬೇಡ.
ಏ ಬಾರ ಬಾರ ನಮ್ಮ ರೈತ, ನೀನಿಂದ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ, ನೀನಿಂದ ದೇಶ ಉಳಿತೈತ.
ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು. ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು. ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದಲೇ ಬದುಕಲೇಬೇಕು.
ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದಲೇ ಬದುಕಲೇಬೇಕು,
ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದಲೇ ಬದುಕಲೇಬೇಕು.
ಏ ಎಂದಿಗೂ ಎಂದೆಂದಿಗೂ, ಏ ಎಂದಿಗೂ ಎಂದೆಂದಿಗೂ
ಎಂದಿಗೂ ಎಂದೆಂದಿಗೂ ಎಂದೆಂದಿಗೂ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ,
ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ, ಏ ಸಾವಿನ ಕೋಪಕ್ಕೆ ನೀ ಎಂದು ಬೀಳಬೇಡ.
ಮತ್ತೆ ನೀ ಎಂದು ಬೀಳಬೇಡ.
ಏ ಬಾರ ಬಾರ ನಮ್ಮ ರೈತ,
ನೀನಿಂದ ದೇಶ ಉಳಿತೈತ.
ಏ ಬಾರ ಬಾರ ನಮ್ಮ ರೈತ.
ನೀನಿಲ್ಲ ದೇಶ ಉಳಿತೈತ.
ಹ್ಞೂನ್ರಿವ.
ಅದಕ್ಕೋಸ್ಕರ ಏನಪ್ಪಾ ಅಂತ ಹೇಳಿದ್ರೆ, ನಮ್ ರೈತರು ಯಾರು ಅಂತ ಕೆಲಸವನ್ನ ಮಾಡಕ್ ಹೋಗ್ಬಾರ್ದ್ರಿ.
ಹ್ಞೂ ಹ್ಞೂನ್ರಿವ. ಮಾಡುದಿಲ್ರಿವ, ಮಾಡಲ್ಲ ಮಾಡಲ್ರಿವ.
ಯಾಕಂತ ಹೇಳಿದ್ರೆ ಇವತ್ ನೀವ್ ಏನು ಬೆಳಿ ಬೆಳಿಲಿಲ್ಲಪ್ಪ ಅಂತ ಹೇಳಿದ್ರು
ಹಾ ರೀ.
ಹ್ಞೂ ಹ್ಞೂನ್ರಿವ.
ನಮ್ಮ ಅರಣ್ಯ ಇಲಾಖೆ ವತಿಯಿಂದ 400 ಸಸಿಗಳನ್ನ ಕೊಡ್ತಾರ್ರಿ.
ಹಾ ರೀ.
400 ಸಸಿಗಳನ್ನು ಅರಣ್ಯ ಇಲಾಖೆಯವ್ರು ಬರ್ತಾರೆ.
ಅಯ್ಯಪ್ಪ, ಇಲ್ಲಿ ಕೇಳು, ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಒಳಗ ಈ ಒಂದು ಹೆಕ್ಟೇರ್ 400 ಗಿಡಗಳನ್ನ ಕೊಡ್ತಾರ ನೋಡು.
ಹ್ಮ್ ಹ್ಞೂ ಹ್ಞೂ ಹ್ಞೂನ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಒಂದ್ ಹೆಕ್ಟೇರ್ ಟ್ರ್ಯಾಕ್ಟರ್ ಹೆಂಗ ಬಾ.
ಹೌದು.
ಒಂದ್ ಹೆಕ್ಟರ್ ಅಂತ ಹೇಳ್ತಾರ್ರಿ, 2.5 ಎಕರೆ.
ಆದ್ರೆ 400 ಸಸಿಗಳನ್ನು ಅರಣ್ಯ ಇಲಾಖೆಯವ್ರು ಕೊಡ್ತಾರೆ.
ಹೌದ್ರಿ.
ಒಂದ್ ಸಸಿಗೆ ಅಷ್ಟು 100 ರೂಪಾಯಿ 150 ರೂಪಾಯಿ ಬಾ.
ಯಪ್ಪ, ಅಲ್ಲಿ ರಿಯಾಯಿತಿ ದರದೊಳಗ ಕೊಡ್ತಾರ ಅವ್ರು.
ರಿಯಾಯಿತಿ ದರೊಳಗೆ ಕೊಡ್ತಾರೆ.
ಹೌದು.
ಹೆಂಗ್ ಒಂದ್ರಪ್ಪ ಅದು?
ಅದು ನೋಡು, ಆ ಗಿಡದ ಸೈಜ್ ತಕ್ಕಂಗ ಅವರು ಮೊತ್ತವನ್ನು ಕೊಡ್ತಾರ ಅವ್ರು.
ಬರೋಬ್ಬರಿ. ಹ್ಞೂ ಹ್ಞೂ
ಅಂದ್ರ 1 ರೂಪಾಯಿ ಆಗ್ಲಿ, 3 ರೂಪಾಯಿ ಆಗ್ಲಿ.
ನೋಡಿ,
1 ರೂಪಾಯಿ 2 ರೂಪಾಯಿ.
ಹೌದು.
ನೀನು ಹುಚ್ಚಿ ಸರಿ ಬಡದ ಕಾಸ ಹಂಗಲ್ಲ.
ಹಾ. ಹಾ.
1 ರೂಪಾಯಿಗೆ 2 ರೂಪಾಯಿ ಯಾಕೆ ಯಾರು ಕೊಡ್ತಾರೆ?
ನಮ್ ಸರ್ಕಾರದವ್ರು ಮಾಡ್ಯಾರ.
ಇಲ್ಲ, 50-60 ರೂಪಾಯಿ ಕೊಡ್ತಿರ್ಬೇಕು ನೋಡು.
ಹಾ.
ನೀನ್ ತಪ್ಪು ಹೇಳ್ತಿರ್ಬೇಕು ನೋಡು, ಆಯ್ತಮ್ಮ?
ಅಲ್ರಿ, ತಪ್ಪಲ್ರಿ. ಯಾಕಪ್ಪ ಅಂತ ಹೇಳಿದ್ರ ನಮ್ ಸಾರ್ವಜನಿಕರಿಗೋಸ್ಕರ ಆಗ್ಲಿ, ನಮ್ ರೈತರಿಗೋಸ್ಕರ ಆಗ್ಲಿ, ಅಂತವ್ರಿಗೆ ಎಷ್ಟಪ್ಪ ಅಂತಂದ್ರ ರಿಯಾಯಿತಿ ದರದೊಳಗ ಸಣ್ಣ ಸಸಿ ಇದ್ರಪ್ಪ ಅಂತ ಹೇಳಿದ್ರೆ 1 ರೂಪಾಯಿ ಒಂದ್ರಿ.
ಹ್ಞೂ ಹ್ಞೂ ಹ್ಞೂ. ಬರೋಬ್ರಿ, ಹ್ಞೂ ರೀ.
ಅದಕ್ಕಿಂತ ಸ್ವಲ್ಪ ದೊಡ್ಡ ಸಸಿ ಇದ್ರಪ್ಪ ಅಂದ್ರೆ 3 ರೂಪಾಯಿ ಒಂದಂಗ ಕೊಡ್ತಾರ್ರಿ ಅವ್ರ.
ಚಲೋ ಅನುಕೂಲ ಮಾಡ್ಯಾರ ರೇವನ್ ಅರಣ್ಯ ಇಲಾಖೆಯವರು.
ಯಾಕಂತ ಹೇಳಿದ್ರೆ ನೋಡ್ರಿ, ಈಗ ಏನಪ್ಪಾ ಅಂತ ಹೇಳಿದ್ರೆ ಇದ್ದ ಬದ್ ಕಾಡುಗಳನ್ನೆಲ್ಲ ಕಡ್ಕೊಂಡ್ ಕುಂದ್ರಪ್ಪ ಅಂತ ಹೇಳಿದ್ರ
ಹೌದ್ರಿ.
ಬರ್ರಿ, ಹ್ಞೂ ರೀ.
ನಮ್ಮ ಅರಣ್ಯ ಸಂಪದನ ನಾಶ ಆಗೊಂಟೈತ್ರಿ.
ನಾಶ ಆಗ್ತದ್ರಿ, ಹೌದ್ರಿ. ಹ್ಞೂ,
ಅದಕ್ಕೋಸ್ಕರ ಎಂತೆಂತ ನೋಡ್ರಿ, ಎಂತ ಹೊಲಸ್ ಗಾಡಿ ತಗೊಂಡು ಅದು ತಗೊಂಡು ಏನಪ್ಪಾ ಅಂದ್ರೆ ಮಹಾ ರೋಗಗಳು ಬರಾಕತ್ತಾವ್ರಿ.
ಬರಬರ್ರಿ, ಹ್ಞೂ ಹ್ಞೂ.
ಅಂತವೆಲ್ಲ ನಾವು ಪರಿಸರವು ಶುದ್ಧವಾಗಿರ್ಬೇಕಾದ್ರಪ್ಪ ಅಂತ ಹೇಳಿದ್ರೆ ನಾವ್ ಚಲೋ ಆರೋಗ್ಯವಂತರು ಇರ್ಬೇಕಾದ್ರೆ ನಾವ್ ಇವತ್ತು ಏನು ಕೆಲಸ ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರು.
ಹೌದ್ರಿ. ಹೌದಲ್ಲ.
ಏನೋ ಕೆಲಸ ಮಾಡ್ಲಿಕ್ಕಂದ್ರೆ ಮುಂಜಾನೆ ಎದ್ದು ಕೈ ತೊಳೆದು ಕಬಳಿಗೆ ಹೆಂಡ್ರಿ ಕೊಡಬೇಕು.
ಹೌದು.
ಹೆಂಡತಿ ಕೊಡ್ತೀರಿ?
ಹ್ಞೂ ನೀವು ಹ್ಞೂ
ಅಲ್ರಿ, ಇವತ್ತು ಏನು ಕೆಲಸ ಮಾಡ್ಲಿಪ್ಪ ಅಂದ್ರು ಒಂದ್ ಗಿಡಾರ ಹಚ್ಚಬೇಕ್ರಿ ನಾವ್.
ಗಿಡಗಳು ಹಚ್ಚಬೇಕಂತೀರ?
ಹೌದ್ರಿ.
ಆಯ್ತು ಹೇಳ್ರಿ, ಹಚ್ಚಿ ಹೇಳ್ರಿ ಬಾಬು.
ಯಾಕಂದ್ರೆ ಈಗಿನ ಯುವಕರು ಏನ್ ಮಾಡಪ್ಪ ಅಂತ ಅದೊಂದು.
ನೋಡು, ಪಾರ್ಟಿ ಮಾಡಕ್ ಎಲ್ಲಿ ಹೋಗ್ಬೇಕಂದ್ರೆ ಕಾಡಿ ಹೊಂಟಿವಿ ನಾವು, ಹೋಗ್ತೀವಿ ನಾವು.
ಹೌದು.
ಯಾಕಂದ್ರ ನಾವು ಕುಡಿಯೋರು ಒಂದ್ ತಾಸಿನಾಗ ಏಳು ಮಕ್ಕಳಲ್ಲ ನಾವು.
ಹೌದ್
ಹೌದು.
ಹೌದ್.
ಇಡೀ ಪ್ರಪಂಚದ ಸುದ್ದಿ ಅಲ್ಲೇ ಬರ್ತಾವ.
ಎಲ್ರು.
ಬಾರ್ಯಾಂಗ ಜಾಸ್ತಿ ಕುಂದ್ರ ಮಾಲಕನ ಕಾಟ, ಬಾಟ್ಲಿ ತಗೊಂಡು ಮನೆ ಕುಂದ್ರ ಹೆಂಡತಿ ಕಾಟ, ಊರಾಗ ಯಾವ ಗುಡಿ ಕುಂದ್ರ ಹಿರಿಯರ ಕಾಟ, ಗುಡದಾಗ ಹೇಳೋರಿಲ್ಲ ಕೇಳೋರಿಲ್ಲ, ಹೌದಿಲ್ಲ?
ಹೌದು. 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 ಹೌದಲ್ರಿ. ಹೌದು.
ಬಡವರು ಒಂದು ಕಿಲೋ ಚಿಕನ್ ಫ್ರೈ ತಗೊಳದೈತಿ, ಒಂದ್ 18 ಬೀರ್ ಬಾಟ್ಲಿ ತಗೊಂಡ್ ಹೋಗೋದೈತಿ, ಮಜಾ ಮಾಡಿ ಬಂದ್ಬಿಡತೈತಿ.
ಹಾ.
ಅಲ್ರಿ, ಹಂಗೆಲ್ಲಾ ಮಾಡಾಕ್ ಹೋಗ್ಬಾರ್ದ್ರಿ.
ನೋಡಿ, ಮಾಡಕ್ ಹೋಗ್ಬಾರ್ದಂದ್ರೆ.
ನೀವೀಗ ನೋಡ್ರಿ, ಪಾರ್ಟಿ ಮಾಡಾಕ ಕಾಡಿಗೆ ಹೋಗಿರ್ತೀರಿ, ಅಲ್ಲಿ ಹೋದ್ರೆ ನಿಮ್ ಸುಮ್ಕ ಬಂದಿರ್ತೀರೇನ್ರಿ ನೀವು?
ಹೌದ್ರಿ. ಸುಂಬರವ್ರ ಮಕ್ಕಳ ಅಲ್ಲಿ ಬಿಡು ನಾವು.
ಏನಪ್ಪಾ ಅಂತ ಹೇಳಿದ್ರ ಪ್ಲಾಸ್ಟಿಕ್ ಗ್ಲಾಸ್, ಪ್ಲಾಸ್ಟಿಕ್ ಕವರ ಎಲ್ಲಾ ಅಲ್ಲಿ ಹೋಗ್ ಬಂದ್ಬಿಡ್ತೀರಿ.
ಏನ್ ಅದ್ರ ಕಿಶೆದಾಗ ಹಾಕೊಂಡು ಬಿಡು ನಾವು. ಮೊದಲ ಬರ್ಬೇಕಾದ್ರೆ ರಗಡ ಹಾಕ್ತೈತಿ ಇರ್ತೈತಿ.
ಹೌದ್.
ಹೌದಲ್ರಿ.
ಗೌಡಿ ಪಂಜ ಬಂದಂಗ ಬರ್ತೀವಿ ನಾವು ಮೊದಲ.
ಅಲ್ರಿ, ಏನಪ್ಪಾ ಅಂತ ಹೇಳಿದ್ರೆ ಹಂಗೆಲ್ಲಾ ನೀವ್ ಹೊಲಸ್ ಮಾಡಿ ಬರೋದ್ರಿಂದ ಅಲ್ಲಿರುವಂತ ಕಾಡಿನ ಪ್ರಾಣಿಗಳು ಗೊತ್ತಾಗಂಗಿಲ್ರಿ.
ನೋಡಿ. ಹ್ಞೂ ಹ್ಞೂ ಹ್ಞೂ. ಓ, ಕಾಡಿನ ಪ್ರಾಣಿಗಳಿಗೆ ಗುರ್ತಾಗುದಿಲ್ಲ.
ಆ ಪ್ಲಾಸ್ಟಿಕ್ ಕವರ್, ಆ ಪ್ಲಾಸ್ಟಿಕ್ ಚೀಲ ಏನ್ ಮಾಡಪ್ಪ ಅಂದ್ರೆ ಪ್ಲಾಸ್ಟಿಕ್ ಎಲ್ಲ ತಿಂದು ಬಿಡ್ತಾವ್ರಿ ಅವ.
ಓಹೋ, ಪ್ರಾಣಿಗಳ ತಿಂತಾವಂದ್ರೆ.
ಅವು ಜೀರ್ಣ ಆಗದಕ್ಕೆ ಏನ್ ಮಾಡ್ತಾವ, ಸಾಯುವಂತ ಪರಿಸ್ಥಿತಿ ಕೂಡ ಬರುತ್ರಿ.
ಲೇ ತಮ್ಮ, ಇವ್ರೇನಂತಾರ ಕೊಡ್ತೈತೇನು?
ಹಾ. ಹಾ ರೀ.
ನಾವು ಗಾಡಿಗೆ ಹೋಗ್ತೇವೆ ಪಾರ್ಟಿ ಮಾಡಕ, ಅಲ್ಲಿ ಎಲ್ಲ ಪ್ಲಾಸ್ಟಿಕ್ ಗೀಸ್ಟಿಕ್ ಎಲ್ಲ ಹೋಗೋದ್ ಬರ್ತೀವಿ.
ಹೌದಲ್ರಿ. ಹೌದು.
ಅಕಸ್ಮಾತ್ ನಾವು ಹೋಗೋದ್ ಬಂದ್ಮೇಲೆ ಪ್ರಾಣಿಗಳ ತಿಂದ್ರ ಪ್ರಾಣಿಗಳು ಸಾಯುವಂತ ಪ್ರಸಂಗ ಕೂಡ ಬರ್ತದ.
ಅಲ್ಲ, ಪಾಪ ಅವು ಪ್ರಾಣಿಗಳು ಏನು ಗೊತ್ತಪ್ಪ.
ನಮ್ಮದಿಂದ ಅವರಿಗೆ ತ್ರಾಸ ಆಗ್ತದಲ್ಲ.
ಹೌದಲ್ರಿ.
ತಮ್ಮ, ಈಗ ಹೋಗುದು ಬೇಡ, ಎಲ್ಲಿ ಹೋಗುದು ಬೇಡ.
ಹಾ.
ಎಲ್ಲಿ 2 ತಾಸಿನ ಪಾರ್ಟಿ ಮಾಡ್ತೀನಿ, ಅರ್ಧ ತಾಸಿನ ಪಾರ್ಟಿ ಮುಗಿಸ್ಕೊಂಡ್ ಬಿಡು ನಡಿ.
ಅಲ್ರಿ, ಪಾರ್ಟಿನ ಮಾಡಕ್ ಗುಡ್ಗಡಕ್ ಎದಕ್ ಹೋಗ್ತೀರಿ?
ಅಷ್ಟ ಮಾಡುದು.
ಹ್ಞೂ ಹ್ಞೂ ಹ್ಞೂ.
ಹಂಗೆಲ್ಲಾ ಮಾಡಕ್ ಹೋಗ್ಬಾರ್ದ್ರಿ.
ಮಾಡಕ್
ಹೌದು, ಯಾಕಂತ ಅಂತ ಹೇಳಿದ್ರ ನಾವು ವನ್ಯ ಜೀವಿಗಳು ಯಾಕಂತ ಅಂತ ಹೇಳಿದ್ರ ಕಾಡಿನಲ್ಲಿರುವಂತ ಪ್ರಾಣಿಗಳೆಲ್ಲ ನೀವು ಬಗಿದ್ ಬಂದೆಲ್ಲ ಹೊಲಸ್ ಒಗದ್ ಬಂದಿರ್ತೀರಲ್ರಿ.
ಹೌದಲ್ರಿ.
ಅವನ್ನೆಲ್ಲ ತಿಂದು ಏನಪ್ಪಾ ಅಂತ ಸಾಯಿ ಕೂಡ ಪರಿಸ್ಥಿತಿ ಬರತ್ರಿ.
ಆ ಕಡೆ ಹೋಗುದಿಲ್ಲ.
ಯಾಕಂದ್ರ ನಮ್ಮಂಗ ಬದುಕೊಂಗ ಹಕ್ಕ ಐತ್ರಿ ಕಾಡಿನ ಪ್ರಾಣಿಗಳಿಗೆ.
ನಮಗೆ ಹಂಗ ಮನುಷ್ಯರಿಗೆ ಬದುಕುವಂತ ಹಾಕದ, ಹಂಗ ಪ್ರಾಣಿಗಳಿಗೆ ಬದುಕುವಂತ ಹಾಕದ.
ಹೌದು. ಹೌದಲ್ರಿ.
ಅದಕ್ಕೋಸ್ಕರ ಗಿಡ ಮರಗಳನ್ನ ನಾವ್ ಜಾಸ್ತಿ ಕಡಿ, ಯಾಕಂದ್ರ ಹಸಿರೇ ಹಸಿರೇ ಹಸಿರಿದ್ರನ ಉಸಿರು ಇರತ್ರಿ.
ಉಸಿರು. ಉಸಿರು. ಹೌದಲ್ರಿ.
ಹಸಿರಿಲ್ಲ ಅಂದ್ರೆ ನಾವು ಇರಂಗಿಲ್ಲ, ನೀವ್ ಇರಂಗಿಲ್ರಿ.
ಅದ ಹೇಳಿ ಹೋಗ್ರಿ.
ಅದಕ್ಕೋಸ್ಕರ ನಾ ಏನಪ್ಪಾ ಅಂತ ಹೇಳಿದ್ರೆ, ಏನು ಕೆಲಸ ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರು.
ಹೋಗ್ರಿ.
ಹಾಳಾಗೋಯ್ತು ನಮ್ಮ ಜೀವನಾರಿ, ನೆರೆ ಬಂತು ಬಲು ಬಾರಿ. ಹಾಳಾಗೋಯ್ತು ನಮ್ಮ ಜೀವನಾರಿ, ಕೇಳೋರ್ಯಾರು ನಮ್ಮ ಗೋಳರಿ. ಹಾಳಾಯ್ತು ನಮ್ಮ ಬಾಳುರಿ, ಹಾಳಾಯ್ತು ನಮ್ಮ ಬಾಳುರಿ. ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನಾರಿ. ಎಮ್ಮಿ ಹೋಗ್ಯಾವಲ್ಲ, ಎತ್ತು ಹೋಗ್ಯಾವಲ್ಲ, ನಿಂತ ನೀರಲ್ಲಿ ಬೆಳೆ ನಾಶವಾಯಿತಲ್ಲ. ಎಮ್ಮಿ ಹೋಗ್ಯಾವಲ್ಲ, ಎತ್ತು ಹೋಗ್ಯಾವಲ್ಲ, ನಿಂತ ನೀರಲ್ಲಿ ಬೆಳೆ ನಾಶವಾಯಿತಲ್ಲ. ನಡು ನೀರಾಗ ನಿಂತೇವಲ್ಲ, ಸೇನೆ ಪಾರು ಮಾಡಿತಲ್ಲ. ನಡು ನೀರಾಗ ನಿಂತೇವಲ್ಲ, ಸೇನೆ ಪಾರು ಮಾಡಿದಲ್ಲ. ಎಷ್ಟು ಹೇಳಿದರೂ ತೀರುವುದಿಲ್ಲ ಅವರ ಸಾಹಸದ ಪ್ರತಿಫಲ, ಅವರ ಸಾಹಸದ ಪ್ರತಿಫಲ. ನೆರೆ ಬಂತು ಬಲು ಬಾರಿ.